ದೇಶದ ಕತೆ ಇಷ್ಟೇ ನೋಡ್ರಣ್ಣೋ, ಮುಂದೆ ಹೋದ್ರಿ ಸಿಗ್ಲಿ ಕತೆಯನ್ನು. ಏಹೇ, ದೇಶದ ಕತೆ ಇಷ್ಟೇ ನೋಡ್ರಣ್ಣೋ, ಮುಂದೆ ಹೋದ್ರಿ ಸಿಗ್ಲಿ ಕತೆಯನ್ನು. ನ್ಯಾಯಾಂಗ ಸರಿಯಿಲ್ಲ, ಕಾರ್ಯಾಂಗದ ಕೆಲಸಿಲ್ಲ. ನ್ಯಾಯಾಂಗ ಸರಿಯಿಲ್ಲ, ಕಾರ್ಯಾಂಗದ ಕೆಲಸಿಲ್ಲ. ಶಾಸನಗಳು ಬದ್ಧವಾಗಿಲ್ಲ, ಆಡಳಿತ ಮೊದಲೇ ಇಲ್ಲ. ಇದು ಮಾಧ್ಯಮಗಳ ಮರ್ಮವೆಲ್ಲ. ದೇಶದ ಕತೆ ಇಷ್ಟೇ ನೋಡ್ರನ್ನೋ, ಮುಂದೆ ಹೋದ್ರಿ ಸಿಗ್ಲಿ ಕತೆಯನ್ನು. ದೇಶದ ಕತೆ ಇಷ್ಟೇ ನೋಡ್ರನ್ನೋ.
ನೋಡಿ, ಇವತ್ತು ಸೌಜನ್ಯ ಪ್ರಕರಣ 12 ವರ್ಷದ ಹಿಂದೆ ಆ ಪ್ರಕರಣದಲ್ಲಿ FIR ಆಗಿ, ಚಾರ್ಜ್ ಶೀಟ್ ಆಗಿ, ಆರೋಪಿನ ಸೃಷ್ಟಿ ಮಾಡಿ ಆ ಕೇಸ್ನಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಕಾರಣ ಸೌಜನ್ಯ ಕೇಸ್ ನಿರಪರಾಧಿ, ಆ ಪ್ರಕರಣದಲ್ಲಿ ಇದ್ದಂಥ ಆರೋಪಿಗಳು ನಿರಪರಾಧಿ ಅಂತಂದು ಸಾಬೀತುಪಡಿಸ್ತು ಕೋರ್ಟು. ಸಾಬೀತುಪಡಿಸ್ತಂತಂದು ಕೋರ್ಟ್ನವರು ಇಲ್ಲಿ ಏನು ನಡೆದೇ ಇಲ್ಲ ಅಂತಂದು ಅವ್ರು ಹೇಳಿಲ್ಲ. ಆದರೆ ಸಾಕ್ಷ್ಯಾಧಾರಗಳ ಕೊರತೆ ಆದ್ದರಿಂದ ಈ ಆರೋಪಿನ ನಾವು ಬಿಡುಗಡೆ ಮಾಡಿದ್ದೀವಿ ಅಂತಂದು ಆ ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಬಿಡುಗಡೆ ಆದ ತಕ್ಷಣ ಜನರಿಗೆ, ಜಾಗೃತಿಗಾರರಿಗೆ, ಜನರಿಗೆ ಏನು ಅನಿಸ್ತು, ಸೌಜನ್ಯ ಕೊಲೆ ಆಗಿದ್ದು ಸತ್ಯ, ರೇಪ್ ಆಗಿದ್ದು ಸತ್ಯ ಧರ್ಮಸ್ಥಳದಲ್ಲಿ. ಇದ್ರ ಹಿಂದಿನಿಂದ ಗೌರಿ ಲಂಕೇಶ್ ಅವರಿಂದ ಪತ್ರಕರ್ತರಿಂದ ಹಿಡಿದು ಆ ಧರ್ಮಸ್ಥಳ ಶೋಧನೆದೊಳಗೆ ಎಷ್ಟೆಷ್ಟೋ ಕೊಲೆಗಳು, ಅತ್ಯಾಚಾರಗಳು, ಇಂಥ ಒಂದು ವಿಚಾರಗಳು ಜನರಿಂದ, ಅಲ್ಲಿ ಇರ್ತಕ್ಕಂಥ ಆ ಜನರಿಂದ ಎಲ್ಲ ಮಾಹಿತಿಗಳು ತಿಳ್ಕೊಂತ. ಯಾಕಂದ್ರೆ ಧರ್ಮಸ್ಥಳ ಅಂದ್ರೆ ಎಲ್ಲರಿಗೂ ಒಂದು ಇತಿಹಾಸ ಕೊಟ್ಟಂಥ ಕ್ಷೇತ್ರ. ಹೆಂಗೆ ನಮ್ಮ ತಿರುಪತಿ ತಿಮ್ಮಪ್ಪನ ಇತಿಹಾಸ ಹೆಂಗೈತಿ, ಆಮೇಲೆ ನಮ್ಮ ಕೇರಳದಲ್ಲಿ ಅದು ಯಾವುದು ಇತಿಹಾಸ ದೇವಸ್ಥಾನ ಇದೆ ಕೇರಳದಲ್ಲಿ?
ಇಲ್ಲಿ ಅನಂತ.
ಅನಂತನಾಮ ದೇವಸ್ಥಾನ ಐತಿ, ಪದ್ಮನಾಭ ದೇವಸ್ಥಾನ ಐತಿ. ಅಂಥದ್ರಲ್ಲಿ ಈ ಕರ್ನಾಟಕದ ಧರ್ಮಸ್ಥಳನೂ ಒಂದು ಕ್ಷೇತ್ರ. ಆ ಕ್ಷೇತ್ರದೊಳಗೆ ನಡೀತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ಅಲ್ಪ ಸ್ವಲ್ಪ ನಾನು ಮಾಹಿತಿ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಅಲ್ಲಿ ಹೋದರೆ ನಾನು ಕೊಲೆ ಮಾಡೋಂಥ ಜನರು ಇರ್ತಾರೆ. ಯಾಕಂದರೆ ನಾನು ಬುದ್ಧಿವಂತದೇನೆ. ಯಾಕಂದ್ರೆ ಕತೆನ ಇಲ್ಲೇ ತಿಳ್ಕೊಬೋದು. ಯಾಕಂದ್ರೆ ಅದು ಕತೆ ಬರೆಯೋಕೆ ಇನ್ವೆಸ್ಟಿಗೇಷನ್ಗೆ SIT ಕೈ ಹಾಕಿದ್ದಾರೆ. ಆ ಕತೆ ಒಳಗೆ ಸತ್ಯ ಎಷ್ಟು ಸುಳ್ಳು ಎಷ್ಟು ಅನ್ನೋದ್ರ ಬಗ್ಗೆ ನಾವು ಆ ಹಣೆ ಬರ ಬರೆದು ಚಾರ್ಜ್ ಶೀಟಿ ಮಾಡ್ತಾರೆ, ಅದ್ರ ಮೇಲೆ ನಾವು ಡಿಫ್ರೆನ್ಸ್ ಮಾಡ್ತೀವಿ.
ಈಗ ಅನಾಮಿಕನ ಏನು ಹೇಳಿರ್ತಾನಲ್ಲ ಅವ, ಅದ್ರ ಬಗ್ಗೆ ನಿಮ್ಮ ಮಾತಿಂದ ಏನಂತ
ಅದನ್ನ ಹೇಳ್ತೀನಿ. ಈಗ ಆ ಕೇಸ್ನಲ್ಲಿ ಜನರಿಗೆ ಅನುಮಾನ ಹುಟ್ತಾ ಎದುತ್ತು ಇದನ್ನ ಆ ಕೋರ್ಟ್ನವರು ಒಂದು ಆದೇಶ ಕೊಟ್ಟರು.
ಒಂದು ಸೆಕೆಂಡ್ ಅಣ್ಣ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.